ಜೈ ಓಶೋ. ನಾವೀಗ ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ಆಹಾರ ಎಂಬ ವಿಷಯದ ಕುರಿತಾಗಿ ಓಶೋರವರು ನೀಡಿರುವ ಉಪನ್ಯಾಸವನ್ನು ಮುಂದುವರಿಸೋಣ. ಪ್ರಿಯ ಓಶೋ, ಹಲವು ಸನ್ಯಾಸಿಗಳು ನನಗೆ ನೀವು ಮ್ಯಾಕ್ರೋಬಯೋಟಿಕ್ಸ್ ಅನ್ನು ಅನುಮೋದಿಸುವುದಿಲ್ಲ ಎಂದರು. ಇದು ನಿಜವೇ? ನನಗನ್ನಿಸುತ್ತಿದೆ ನಿಮ್ಮ ಟೀಕೆಗಳು ಭ್ರಾಂತಮತಿಗಳಾಗಿ ಉಪವಾಸ ಆಚರಿಸುವವರ ಕುರಿತಾಗಿದೆಯೇ ಹೊರತು ಮ್ಯಾಕ್ರೋಬಯೋಟಿಕ್ಸ್ನ ತತ್ವಗಳ ಕುರಿತಾಗಿ ಅಲ್ಲ ಎಂದು. ಮ್ಯಾಕ್ರೋಬಯೋಟಿಕ್ಸ್ ಒಂದು ರೀತಿಯಲ್ಲಿ ಅಪ್ಪಟ ತಾವೋಯಿಸಂ. ಅದರಲ್ಲಿ ಯಾವುದೇ ನಿಯಮ ನಿಷೇಧಗಳು ಇಲ್ಲ. ಅದು ಅರಿವು, ಸ್ವಾತಂತ್ರ್ಯ, ಸಂವೇದನಾಶೀಲತೆ ಮತ್ತು ಅನುಕೂಲಕ್ಕೆ ತಕ್ಕಂತೆ ಬದಲಿಸಿಕೊಳ್ಳುವ ಮೃದುತ್ವಕ್ಕೆ ಮಹತ್ವ ನೀಡುತ್ತದೆ. ಅದು ಹುಚ್ಚು ಆಹಾರದ ಕ್ರಮಗಳು, ಕಠಿಣವಾದ ಪಥ್ಯ, ಭ್ರಾಂತ ಮನೋವೃತ್ತಿಗಳ ಸಂಬಂಧವಾಗಿ ಇಲ್ಲ. ಕಂದು ಬಣ್ಣದ ಅಕ್ಕಿಯನ್ನು ಹಲವರು ತಪ್ಪು ಕಲ್ಪನೆಯಿಂದಾಗಿ ಮ್ಯಾಕ್ರೋಬಯೋಟಿಕ್ಸ್ನ ಆಧಾರವಾಗಿ ಬಳಸುತ್ತಾರೆ. ಆದರೆ ಅದು ನೀವು ಬೇಕಾದರೆ ಬಳಸಬಹುದಾದ, ಇಲ್ಲವಾದರೆ ಬಿಡಬಹುದಾದ, ಬೇಕಾದರೆ ಪರಿಗಣಿಸಬಹುದಾದ, ಇಲ್ಲವಾದರೆ ನಿರ್ಲಕ್ಷಿಸಬಹುದಾದ ವಸ್ತುಗಳಲ್ಲಿ ಒಂದು ಅಷ್ಟೇ. ಈ ಸಂದರ್ಭದಲ್ಲಿ ಸಭಿಕರು ಪುನಃ ಓಶೋರವರನ್ನು ಕುರಿತು ಪ್ರಶ್ನಿಸುತ್ತಾರೆ. ಪ್ರಿಯ ಓಶೋ, ಈ ಕುರಿತು ಸ್ವಲ್ಪ ವಿವರಣೆ ನೀಡುವಿರಾ? ಮೊಟ್ಟ ಮೊದಲ ವಿಷಯ, ನಾನು ಎಲ್ಲ ಬಗೆಯ ಖಯಾಲಿಗಳನ್ನು ವಿರೋಧಿಸುತ್ತೇನೆ. ಅದು ಯಾವುದೇ ಬಗೆಯ ಖಯಾಲಿ ಇರಬಹುದು. ಇಂತಹ ಹುಚ್ಚು ಅಭಿಮಾನದ ಖಯಾಲಿಗಳು ಯಾವಾಗಲೂ ಭ್ರಾಂತ ಮನಸ್ಸಿನವರನ್ನೇ ಹೆಚ್ಚಾಗಿ ಆಕರ್ಷಿಸುವುದು. ಒಂದು ರೀತಿಯಲ್ಲಿ ಈ ರೀತಿಯ ಹುಚ್ಚು ಖಯಾಲಿಗಳು ಮಾನಸಿಕವಾಗಿ ಅಸ್ವಸ್ಥರಾಗಿರುವವರಿಗೆ ಮತ್ತು ಸಾಮಾನ್ಯವಾಗಿ ಅತಿರೇಕಕ್ಕೆ ಹೋಗುವ ವ್ಯಕ್ತಿಗಳಿಗೆ ಒಂದು ಮರೆ ಅಥವಾ ನೆವವನ್ನು ಒದಗಿಸುತ್ತವೆ. ಇಂತಹ ವ್ಯಕ್ತಿಗಳೇ ಒಂದು ವ್ಯವಸ್ಥೆ, ಒಂದು ಶಾಸ್ತ್ರ, ತತ್ವ, ಸಿದ್ಧಾಂತಗಳನ್ನು ಹುಟ್ಟುಹಾಕಿ ತರ್ಕಕ್ಕೆ ತೊಡಗುತ್ತಾರೆ. ಸ್ವಲ್ಪ ದಿನ ನಾನು ಒಬ್ಬ ಸ್ತ್ರೀಯ ಜೊತೆ ವಾಸಿಸುತ್ತಿದ್ದೆ. ಆಕೆ ತುಂಬಾ ಒಳ್ಳೆಯ ಹೆಂಗಸು. ಆದರೆ ಸ್ವಚ್ಛತೆಯ ವಿಚಾರದಲ್ಲಿ ಒಂದು ರೀತಿಯ ಹುಚ್ಚುತನ ಆಕೆಗಿತ್ತು. ಇಡೀ ದಿನ ಆಕೆ ತನ್ನ ಮನೆಯನ್ನು ಸ್ವಚ್ಛ ಮಾಡುತ್ತಲೇ ಇರುತ್ತಿದ್ದಳು. ಇಡೀ ದಿನ ತನ್ನ ಮನೆಯನ್ನು ಸಿಂಗಾರ ಮಾಡುವುದರಲ್ಲಿಯೇ ಕಳೆಯುತ್ತಿದ್ದಳು. ಅದಕ್ಕೆ ಆಕೆಗೆ ಯಾವ ಉದ್ದೇಶವೂ ಬೇಕಿರಲಿಲ್ಲ. ಏಕೆಂದರೆ ಆಕೆ ಯಾರನ್ನೂ ತನ್ನ ಮನೆಯೊಳಗೆ ಬಿಡುತ್ತಿರಲಿಲ್ಲ. ಮನೆಗೆ ಅತಿಥಿಗಳು ಬಂದರೂ ಅವರನ್ನು ಆಕೆ ಭೇಟಿಯಾಗುತ್ತಿದ್ದುದು ಮನೆಯ ಮುಂದಿನ ಹುಲ್ಲು ಹಾಸಿನಲ್ಲೇ.
ಒಂದು ಸಾರಿ ನಾನು ಆಕೆಯನ್ನು ಕೇಳಿದೆ, ನೀನು ನಿರಂತರವಾಗಿ ಮನೆಯನ್ನು ಸ್ವಚ್ಛಗೊಳಿಸುತ್ತಾ ಅಲಂಕರಿಸುತ್ತಲೇ ಇರುತ್ತೀರಿ, ಆದರೆ ಯಾರನ್ನೋ ಈವರೆಗೂ ಮನೆಯೊಳಗೆ ಬರಮಾಡಿಕೊಂಡಿದ್ದನ್ನೇ ನಾನು ನೋಡಿಲ್ಲವಲ್ಲ ಎಂದು. ಅದಕ್ಕೆ ಆಕೆ, ಅಯ್ಯೋ, ಅವರನ್ನೆಲ್ಲ ಒಳಗೆ ಕರೆದರೆ ಅವರು ಎಲ್ಲವನ್ನೂ ಕೊಳೆ ಮಾಡಿಬಿಡುತ್ತಾರೆ ಎಂದು. ಹಾಗಿದ್ದರೆ ನೀವು ಇಷ್ಟೆಲ್ಲ ಮಾಡುವುದು ಯಾರಿಗಾಗಿ? ಆಕೆ ಹೇಳಿದರು, ಸ್ವಚ್ಛತೆ ಎನ್ನುವುದು ಭಗವಂತನ ಪ್ರತೀಕ ಎಂದು. ಇವರಿಗೆ ಸ್ವಚ್ಛತೆ ಎನ್ನುವುದು ಅವರ ಮಾನಸಿಕ ಅಸ್ವಸ್ಥತೆಯನ್ನು ಮರೆಮಾಡುವ ಒಂದು ತಂತ್ರ ಮಾತ್ರ. ಅದೇ ಅವರಿಗೆ ಒಂದು ಸಂಪ್ರದಾಯದಂತೆ ಅಭ್ಯಾಸವಾಗಿ ಹೋಗಿತ್ತು. ದಿನವಿಡೀ ಶುಭ್ರಗೊಳಿಸುವ ಮೂಲಕ ಆಕೆ ಏನಾದರೂ ಕೆಲಸದಲ್ಲಿ ತೊಡಗಿರಲು ಸಹಕಾರಿಯಾಗಿತ್ತು. ದಿನವಿಡೀ ಮನೆಯನ್ನು ಸ್ವಚ್ಛಗೊಳಿಸುವುದೇ ಆಕೆಯ ಬದುಕಾಗಿ ಹೋಗಿತ್ತು. ಅದೊಂದು ವ್ಯರ್ಥಾಲಾಪ ಅಷ್ಟೇ. ಹಾಗೆಂದು ಸ್ವಚ್ಛಪಡಿಸುವುದು ತಪ್ಪು ಎಂದು ಹೇಳುತ್ತಿಲ್ಲ. ಸ್ವಚ್ಛವಾಗಿಡುವುದು ಒಳ್ಳೆಯದೇ. ಆದರೆ ಆಕೆಗೆ ಅದೇ ಒಂದು ಕಾರಣವಾಗಿತ್ತು. ಹೀಗೆ ಒಂದು ಸರಿಯಾದ ಕಾರಣವನ್ನೇ ತರ್ಕಬದ್ಧವಾಗಿ ಹೊಂದಿಸಿಕೊಂಡು ಅವರು ಹುಚ್ಚು ಹಿಡಿಸಿಕೊಂಡಿದ್ದರು. ಅವರ ಹಾಲಿಗೆ ಬರಲು ಆಕೆ ತನ್ನ ಪತಿಗೂ ಬಿಡುತ್ತಿರಲಿಲ್ಲ. ಆಕೆ ಇದೇ ಕಾರಣವನ್ನಿಟ್ಟುಕೊಂಡು ಮಕ್ಕಳನ್ನು ಪಡೆದಿರಲಿಲ್ಲ. ಏಕೆಂದರೆ ಮಕ್ಕಳು ಎಲ್ಲವನ್ನೂ ಕೊಳಕು ಮಾಡಿಬಿಡುತ್ತಾರೆ. ಅವರು ಸಮಸ್ಯೆಗಳನ್ನು ಸೃಷ್ಟಿಸಿ ಎಲ್ಲವನ್ನೂ ಅವ್ಯವಸ್ಥಿತಗೊಳಿಸಿ ಬಿಡುತ್ತಾರೆ. ಹೀಗೆ ಎಲ್ಲವನ್ನೂ ಸ್ವಚ್ಛವಾಗಿಡಲು ಆಕೆ ತನ್ನ ಬದುಕನ್ನೇ ಬಲಿ ಕೊಟ್ಟಿದ್ದರು. ಆಕೆಗೆ ನಾನು ಹೇಳಿದೆ, ನೀವು ಹೇಳುವುದೇನೋ ಸರಿಯಾದುದೇ. ಸ್ವಚ್ಛತೆ ಎಂದಿಗೂ ಭಗವಂತನ ಪ್ರತೀಕ. ನೀವೇನೋ ಭಗವಂತನ ಆಲಯದಂತೆ ನಿಮ್ಮ ಮನೆಯನ್ನು ಸ್ವಚ್ಛವಾಗಿಟ್ಟಿದ್ದೀರಿ. ಆದರೆ ಅದಕ್ಕಾಗಿ ನಿಮ್ಮ ಬದುಕನ್ನೇ ಬಲಿ ಕೊಟ್ಟಿದ್ದೀರಲ್ಲ ಎಂದೆ. ಆಕೆ ಕೇಳಿದರು, ಹಾಗಾದರೆ ನಾನು ಮಾಡುತ್ತಿರುವುದು ತಪ್ಪೇ? ನೀವು ಆಕೆ ಮಾಡುತ್ತಿರುವುದು ತಪ್ಪು ಎಂದು ಹೇಳುವುದು ಸಾಧ್ಯವಿಲ್ಲ. ಸ್ವಚ್ಛತೆ, ಆರೋಗ್ಯ ಪಾಲನೆ ಇವೆಲ್ಲವೂ ಒಳ್ಳೆಯದೇ. ಆದರೆ ಯಾವುದಕ್ಕೂ ಒಂದು ಮಿತಿ ಇರುತ್ತದೆ. ತಮ್ಮ ಸಿದ್ಧಾಂತಗಳ ಬಗ್ಗೆ ಹುಚ್ಚು ಅಭಿಮಾನ ಖಯಾಲಿಗಳನ್ನು ಬೆಳೆಸಿಕೊಂಡವರು ಹೀಗೆ ಯಾವಾಗಲೂ ಮಿತಿಮೀರಿ ಹೋಗುತ್ತಾರೆ. ಆಳದಲ್ಲಿ ಅವರು ತೊಂದರೆಯಲ್ಲಿದ್ದು ಸಮಸ್ಯೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ.
ನಾನು ಆಕೆಗೆ ಹೇಳಿದೆ, ಒಂದು ಕೆಲಸ ಮಾಡಿ, 3 ದಿನ ಮನೆ ಸ್ವಚ್ಛಗೊಳಿಸುವುದನ್ನೇ ಬಿಟ್ಟು ಬಿಡಿ. ಈ 3 ದಿನ ಮನೆಯನ್ನು ಸ್ವಚ್ಛಗೊಳಿಸದೆ ನೀವು ಮಾನಸಿಕವಾಗಿ ಸ್ವಸ್ಥರಾಗಿದ್ದಲ್ಲಿ ನಂತರ ನಾನು ನಿಮ್ಮ ಜೊತೆ ಸೇರಿಕೊಂಡು ಇಡೀ ದಿನ ಮನೆಯನ್ನು ಸ್ವಚ್ಛಗೊಳಿಸುತ್ತೇನೆ ಎಂದೆ. ಆಕೆ ಹೇಳಿದರು, 3 ದಿನ ಮನೆ ಸ್ವಚ್ಛಗೊಳಿಸದೆ ಅದು ಸಾಧ್ಯವೇ ಇಲ್ಲ, ನನಗೆ ಹುಚ್ಚೆ ಹಿಡಿಯುತ್ತದೆ ಎಂದರು. ಆದರೆ ಆಕೆಗೆ ಈಗಾಗಲೇ ಹುಚ್ಚು ಹಿಡಿದಿದೆ, ಅವರಿಗೆ ಅದರ ಅರಿವಿಲ್ಲ ಅಷ್ಟೇ. ಹೀಗೆ ಯಾವಾಗ ಯಾರೇ ಆಗಲಿ ಒಂದು ಖಯಾಲಿಗೆ ಜೋತು ಬೀಳುತ್ತಾರೆ. ಅದು ಯಾವುದೇ ರೀತಿಯ ಖಯಾಲಿ ಇರಬಹುದು, ಮ್ಯಾಕ್ರೋಬಯೋಟಿಕ್ ಅಥವಾ ಇನ್ನೊಂದು. ಅದನ್ನು ನಾನು ವಿರೋಧಿಸುತ್ತೇನೆ. ಮೂಲತಃ ನಾನು ಇಂತಹ ಭ್ರಾಂತ ಮನೋವೃತ್ತಿಯನ್ನು ವಿರೋಧಿಸುತ್ತೇನೆ. ನಾನೀಗ ನಿಮಗೊಂದು ಸಣ್ಣ ಕಥೆಯನ್ನು ಹೇಳಬಯಸುತ್ತೇನೆ. ಒಬ್ಬ ವ್ಯಕ್ತಿ ಆಗ ತಾನೇ ಒಂದು ಪಂದ್ಯಾವಳಿಯನ್ನು ಮುಗಿಸಿಕೊಂಡು ಮನೆಗೆ ಬಂದ. ಆತನ ಪತ್ನಿ ತಾನು ಓದುತ್ತಿದ್ದ ಪತ್ರಿಕೆಯಿಂದ ಕತ್ತೆತ್ತಿ ಆತನನ್ನು ಕುರಿತು ಹೇಳಿದಳು, ಇಲ್ಲಿ ನೋಡಿ ಫ್ರೆಡ್, ಈ ಪತ್ರಿಕೆಯಲ್ಲಿ ಒಂದು ವರದಿ ಬಂದಿದೆ. ಒಬ್ಬ ವ್ಯಕ್ತಿ ಫುಟ್ಬಾಲ್ ಪಂದ್ಯಗಳ ಸೀಸನ್ ಟಿಕೆಟಿಗಾಗಿ ತನ್ನ ಹೆಂಡತಿಯನ್ನೇ ತನ್ನ ಸ್ನೇಹಿತನಿಗೆ ಕೊಟ್ಟು ಬಿಟ್ಟನಂತೆ. ನೀನೂ ಸಹ ಅಪ್ಪಟ ಫುಟ್ಬಾಲ್ ಪ್ರೇಮಿಯೇ, ಆದರೆ ನೀನು ಖಂಡಿತ ಹಾಗೆ ಮಾಡುವುದಿಲ್ಲ ಅಲ್ಲವೇ ಎಂದಳು. ಆಗ ಫ್ರೆಡ್ ತಿರುಗಿ ಹೇಳಿದ, ಖಂಡಿತವಾಗಿಯೂ ನಾನು ಹಾಗೆ ಮಾಡುವುದಿಲ್ಲ. ಅದೊಂದು ಅಸಂಬದ್ಧ ಮತ್ತು ಪಾಶವಿ ಕೃತ್ಯ. ಈಗಾಗಲೇ ಸೀಸನ್ ಅರ್ಧ ಮುಗಿದು ಹೋಗಿದೆ. ಇದು ಹುಚ್ಚು ಅಭಿಮಾನ, ಖಯಾಲಿಯನ್ನು ತಲೆಗೇರಿಸಿಕೊಂಡವನ ಕಥೆ. ಆದರೆ ಇಂತಹ ವ್ಯಕ್ತಿಗಳು ಯಾವಾಗಲೂ ಒಂದು ಸುಂದರವಾದ ತರ್ಕಬದ್ಧ ಕಾರಣದ ಹಿಂದೆ ತಲೆಮರೆಸಿಕೊಳ್ಳುತ್ತಾರೆ. ಮಹಾತ್ಮ ಗಾಂಧಿಯವರಿಗೆ ಹೀಗೆ ತಮ್ಮ ಮಲವಿಸರ್ಜನೆಯ ಕುರಿತು ಅತೀವವಾದ ಕಾಳಜಿಯಿತ್ತು. ಅದರ ಬಗ್ಗೆ ಒಂದು ರೀತಿಯ ಭ್ರಾಂತಿಯನ್ನೇ ಬೆಳೆಸಿಕೊಂಡಿದ್ದರು. ಯಾವಾಗಲಾದರೂ ನಿಮಗೆ ಹೊಟ್ಟೆಯಲ್ಲಿ ಇರಿಸು ಮುರಿಸಾದರೆ ನೀವು ಆ ಕುರಿತು ಯೋಚಿಸಬಹುದು. ಆದರೆ ಸದಾ ಅದರ ಬಗ್ಗೆಯೇ ಚಿಂತಿಸುವುದು, ಧ್ಯಾನಿಸುವುದು ಬುದ್ಧಿಯಿಲ್ಲದವರು ಮಾಡುವ ಕೆಲಸ. ಆದರೆ ಅವರು ಸದಾ, ಅಂದರೆ ಗಾಂಧೀಜಿಯವರು ಸದಾ ಅದನ್ನು ಕುರಿತೇ ಚಿಂತಿಸುತ್ತಿದ್ದರು. ಪ್ರಪಂಚದಲ್ಲೇ ಅದು ಬಹುಮುಖ್ಯವಾದ ವಿಷಯವೇನೋ ಎಂಬಂತೆ. ಅದು ಅವರು ಪ್ರಾರ್ಥನೆಗೆ ಹೋಗುವ ಸಮಯವಾಗಿರಬಹುದು, ವೈಸರಾಯ್ ಅವರನ್ನು ಭೇಟಿ ಮಾಡಲು ಹೋಗುತ್ತಿರಬಹುದು, ದುಂಡು ಮೇಜಿನ ಪರಿಷತ್ತಿನಲ್ಲಿ ಭಾರತದ ಭವಿಷ್ಯ ಸ್ವಾತಂತ್ರ್ಯದ ಕುರಿತು ಚರ್ಚಿಸಲು ಹೋಗುತ್ತಿರಬಹುದು.
ಯಾವುದೇ ಇದ್ದರೂ ಮೊದಲು ಅವರು ಎನಿಮಾ ತೆಗೆದುಕೊಳ್ಳದೆ ಹೋಗುತ್ತಿರಲಿಲ್ಲ. ನಿಮಗೆ ಆಶ್ಚರ್ಯವಾಗಬಹುದು, ಅವರ ದಿನಚರಿ ಪುಸ್ತಕದಲ್ಲಿ ಎನಿಮಾ ಎಂಬ ಪದವನ್ನು ಅವರು ದೇವರು ಎಂಬ ಪದವನ್ನು ಬಳಸಿರುವಷ್ಟೇ ಸಾರಿ ಬಳಸಿದ್ದಾರೆ. ಅವರ ಪಾಲಿಗೆ ಎನಿಮಾ ಎರಡನೇ ದೇವರು ಇರಬೇಕು. ಆದರೆ ನೀವು ಒಂದು ವೇಳೆ ಅವರೊಡನೆ ವಾಗ್ವಾದ ಮಾಡಿದರೆ ಅವರೇ ಸರಿ ಎಂದುಕೊಂಡು ಬಿಡುತ್ತೀರಾ. ಹೊಟ್ಟೆ ಯಾವಾಗಲೂ ಸ್ವಚ್ಛವಾಗಿರಬೇಕು. ಅಲ್ಲಿ ಸ್ವಚ್ಛವಾಗಿರದಿದ್ದರೆ ಇಡೀ ದೇಹದಲ್ಲಿ ಒಳಗಿನಿಂದ ಉತ್ಪತ್ತಿಯಾದ ವಿಷ ತುಂಬಿಕೊಂಡಿರುತ್ತದೆ. ಹೀಗೆ ಹೊಟ್ಟೆ ಸ್ವಚ್ಛವಾಗಿದ್ದಾಗ ಮಾತ್ರ ಮನಸ್ಸು ನಿರ್ಮಲವಾಗಿರಲು ಸಾಧ್ಯ. ದೇಹ ಆರೋಗ್ಯವಿಲ್ಲದೆ ನಿರ್ಮಲವಾದ ಮನಸ್ಸಿರಲು ಹೇಗೆ ಸಾಧ್ಯ? ಇದೇ ರೀತಿ ಅವರು ತಮ್ಮ ವಾದ ಮಂಡಿಸುತ್ತಲೇ ಹೋಗುತ್ತಾರೆ. ತಮ್ಮ ಚಿಂತನೆಯನ್ನೇ ತರ್ಕಬದ್ಧವಾಗಿ ವಾದಿಸುತ್ತಾರೆ. ಆದರೆ ವಾಸ್ತವವಾಗಿ ಇದು ಒಂದು ರೀತಿಯ ಖಯಾಲಿ ಮತ್ತು ಕಾಯಿಲೆಯೇ. ಅದು ಸ್ವಸ್ಥ ಮನಸ್ಸನ್ನು ಬಿಂಬಿಸುವುದಿಲ್ಲ, ಬದಲಿಗೆ ಮಾನಸಿಕ ಅಸ್ವಸ್ಥತೆಯನ್ನು ಪ್ರದರ್ಶಿಸುತ್ತದೆ. ಇಂತಹ ಮನೋಭಾವವನ್ನು ನಾನು ವಿರೋಧಿಸುತ್ತೇನೆ. ಇದನ್ನು ನನ್ನ ಹಲವು ಸನ್ಯಾಸಿಗಳಿಗೆ ಹೇಳಿದ್ದೇನೆ. ಅವರೆಲ್ಲರೂ ತಮ್ಮ ಖಯಾಲಿಗಳೊಂದಿಗೆ ನನ್ನ ಬಳಿಗೆ ಬಂದಿದ್ದರು. ಒಬ್ಬ ಯುವಕ ನನ್ನಲ್ಲಿಗೆ ಬಂದಿದ್ದ. ಬರೀ ನೀರನ್ನು ಮಾತ್ರ ಕುಡಿದುಕೊಂಡು ಹೇಗೆ ಬದುಕಿರುವುದು ಎನ್ನುವುದು ಆತನಿಗೆ ತಿಳಿಯಬೇಕಿತ್ತು. ನಾನು ಹೇಳಿದೆ, ನೀನು ನನ್ನನ್ನು ಅಪರಾಧಿಯನ್ನಾಗಿ ಮಾಡಲು ಹೊರಟಿದ್ದೀಯೆ. ಬರಿಯ ನೀರನ್ನು ಕುಡಿದುಕೊಂಡು ಬದುಕಿರುವ ಬಗೆಯನ್ನು ಹೇಳಿದರೆ ನೀನು ಖಂಡಿತವಾಗಿ ಸಾಯುತ್ತೀಯ. ಆತ ತೆಳ್ಳಗೆ ಕೋಲಿನಂತಿದ್ದು ಸಾಯುವ ಸ್ಥಿತಿಯಲ್ಲಿದ್ದ. ಆದರೆ ಆತನಿಗೊಂದು ಖಯಾಲಿ, ನೀರು ಕುಡಿಯುವುದರಿಂದ ಮಾತ್ರವೇ ಪರಿಶುದ್ಧವಾಗಲು ಸಾಧ್ಯ, ನೀರು ಮಾತ್ರವೇ ಪರಿಶುದ್ಧವಾದುದು, ಬಾಕಿ ಎಲ್ಲವೂ ಕಲಬೆರಕೆ ಎಂದು. ಆತನ ಕಣ್ಣುಗಳು ಕಳಾಹೀನವಾಗಿ ಕಾಯಿಲೆಯಿಂದ ಹಳದಿ ಬಣ್ಣಕ್ಕೆ ತಿರುಗಿದ್ದವು. ಆತ ಏನನ್ನೂ ತಿನ್ನುತ್ತಿರಲಿಲ್ಲ. ಹೀಗೆ ದೇಹ ಹಸಿವಿನಿಂದ ದಣಿದು ಆತನ ಮಿದುಳಿನವರೆಗೆ ಕಾಯಿಲೆ ಹಬ್ಬಿತ್ತು. ಹೀಗೆ ಆತನ ಕಾಯಿಲೆ ನೆತ್ತಿಗೇರಿದಷ್ಟು ಆತ ಮತ್ತಷ್ಟು ಪರಿಶುದ್ಧನಾಗಲು ಶ್ರಮವಹಿಸುತ್ತಲೇ ಇದ್ದ. ಅಂತಹ ವ್ಯಕ್ತಿಗಳಿಗೆ ನೀವು ಅಪಾಯದ ದಾರಿಯಲ್ಲಿ ಹೋಗುತ್ತಿದ್ದೀರಾ ಎಂದು ತಿಳಿಸಿ ನಾನು ಎಚ್ಚರಿಸಬೇಕು. ಮ್ಯಾಕ್ರೋಬಯೋಟಿಕ್ಸ್ನ ಚಟವನ್ನು ಅಂಟಿಸಿಕೊಂಡವರು ನನ್ನ ಬಳಿಗೆ ಬರುತ್ತಾರೆ. ನಾನು ನಿರ್ದಿಷ್ಟವಾಗಿ ಯಾವುದರ ವಿರುದ್ಧವಾಗಿಯೂ ಇಲ್ಲ, ಏಕೆಂದರೆ ನಿರ್ದಿಷ್ಟವಾಗಿ ನಾನು ಯಾವುದರ ಪರವಾಗಿಯೂ ಇಲ್ಲ.
ನಾನೇನಿದ್ದರೂ ಬದುಕಿಗೆ ಪರವಾಗಿರುವವನು, ಶ್ರೀಮಂತಿಕೆಯ ತುಂಬು ಜೀವನದಲ್ಲಿ ನಂಬಿಕೆಯುಳ್ಳವನು. ನೀವು ಹೇಳಿದಿರಿ ಮ್ಯಾಕ್ರೋಬಯೋಟಿಕ್ಸ್ ಪರಿಶುದ್ಧವಾದ ತಾವೋಯಿಸಂ ಎಂದು. ವಾಸ್ತವವಾಗಿ ಯಾವುದೇ ತತ್ವ ಶಾಸ್ತ್ರವು ಪರಿಶುದ್ಧ ತಾವೋಯಿಸಂ ಆಗಿರಲು ಸಾಧ್ಯವೇ ಇಲ್ಲ. ಲಾವೋತ್ಸು ತನ್ನ ಜೀವನದುದ್ದಕ್ಕೂ ನಿರಾಕರಿಸುತ್ತಲೇ ಬಂದ, ಅನುಯಾಯಿಗಳನ್ನು ಸ್ವೀಕರಿಸಲು ವಿರೋಧಿಸಿದ, ತನ್ನ ತತ್ವಗಳನ್ನು ಆಧರಿಸಿ ಶಾಸ್ತ್ರಬದ್ಧವಾಗಿಸುವುದನ್ನು ಒಪ್ಪಲಿಲ್ಲ. ಒಂದು ಸಾರಿ ಆತನೇ ಹೇಳಿರುವಂತೆ, ಒಂದು ಸಾರಿ ತಾವೋ ಅನ್ನು ಹೀಗೆ ಎಂದು ಹೇಳಿದರೆ ನಂತರ ಅದು ತಾವೋ ಆಗಿ ಉಳಿಯುವುದಿಲ್ಲ. ಸತ್ಯವನ್ನು ಯಾವಾಗಲೂ ಹೀಗೆ ಎಂದು ಹೇಳಲು ಬರುವುದಿಲ್ಲ. ಸತ್ಯವನ್ನು ಶಾಸ್ತ್ರಬದ್ಧವಾಗಿಸುವುದು ಸಾಧ್ಯವಿಲ್ಲ. ಆತನ ಜೀವನದ ಕೊನೆಯಲ್ಲಿ ಅತಿಯಾದ ಒತ್ತಡದ ಕಾರಣದಿಂದಾಗಿ ಆತ ಬರೆದಿಡಬೇಕಾಯಿತು. ಆತ ಚೀನಾವನ್ನು ಬಿಟ್ಟು ಬಹುಶಃ ಭಾರತಕ್ಕೆ ತೆರಳುತ್ತಿದ್ದ. ಪ್ರತಿಯೊಬ್ಬರೂ ಕೊನೆಯಲ್ಲಿ ಭಾರತಕ್ಕೆ ಬರಲೇಬೇಕು. ಭಾರತ ಒಂದು ಭೌಗೋಳಿಕ ಕೇಂದ್ರವೆಂದು ಅಲ್ಲ, ಅದು ಸಮಸ್ತ ಮಾನವ ಪ್ರಜ್ಞೆಯ ಮೂಲ ಸ್ರೋತ. ಯಾರಿಗೆ ತಮ್ಮ ಬದುಕನ್ನು ಸತ್ಯದ ಹಾದಿಯಲ್ಲಿ ನಡೆಸಬೇಕಿದೆಯೋ ಅವರು ಈ ಸನಾತನ ಭೂಮಿಗೆ ಬರಲೇಬೇಕು. ಯಾರಿಗೆ ತಮ್ಮ ಬದುಕಿನಲ್ಲಿ ನವೋದಯವನ್ನು, ಹೊಸ ಬೆಳಕನ್ನು ಕಾಣುವ ಹಂಬಲವಿದೆಯೋ ಅವರು ಸೂರ್ಯ ಮೂಡುವ ಪೂರ್ವ ದಿಕ್ಕಿನೆಡೆಗೆ ಬರಲೇಬೇಕು. ಲಾವೋತ್ಸು ಚೀನಿ ಪಂಡಿತರು ಆತ ಭಾರತಕ್ಕೆ ಹೋಗುತ್ತಿದ್ದ ಎಂದು ಎಲ್ಲೂ ಹೇಳಲಿಲ್ಲ. ಅದು ಅವರ ಅಹಂಗೆ ಪೆಟ್ಟು ನೀಡುತ್ತದೆ. ಅವರು ಆತ ದಕ್ಷಿಣಕ್ಕೆ ಹೊರಟು ಹೋಗುತ್ತಿದ್ದ ಎಂದು ಹೇಳುತ್ತಾರೆ. ಆದರೆ ಚೀನಾದ ದಕ್ಷಿಣ ಭಾಗದಲ್ಲಿರುವುದು ಭಾರತವೇ. ಹೀಗೆ ಹೀಗೆ ಹೇಳುವುದು ಇನ್ನೂ ಅರ್ಥಪೂರ್ಣವಾಗುತ್ತದೆ. ಲಾವೋತ್ಸು ಭಾರತಕ್ಕೆ ವಾಪಸ್ಸಾಗುತ್ತಿದ್ದ. ಅದೇ ಸರಿಯಾದದ್ದು. ಪ್ರತಿಯೊಬ್ಬರೂ ಇಲ್ಲಿಗೆ ಬರಲೇಬೇಕು. ಭಾರತ ಎಲ್ಲರಿಗೂ ಮನೆಯಿದ್ದಂತೆ. ಬರುವಾಗ ಗಡಿ ಪ್ರದೇಶದಲ್ಲಿ ಅವರನ್ನು ತಡೆದ ಚೀನಾ ಸರ್ಕಾರದ ಅಧಿಕಾರಿಗಳು, ನೀವು ನಿಮ್ಮ ಎಲ್ಲ ಸಂಪತ್ತಿನೊಡನೆ ದೇಶ ಬಿಟ್ಟು ಹೋಗಲು ನಾವು ಬಿಡುವುದಿಲ್ಲ, ನಿಮ್ಮ ಸಂಪತ್ತನ್ನೆಲ್ಲ ಇಲ್ಲೇ ಬಿಟ್ಟು ಹೋಗಬೇಕು ಎಂದರು. ಆಗ ಲಾವೋತ್ಸು ಕೇಳಿದರು, ಏನು ಹಾಗೆಂದರೆ ಎಂದು. ಅವರು ಹೇಳಿದರು, ಈ ದೇಶ ಬಿಡುವ ಮುನ್ನ ನೀವೊಂದು ಪುಸ್ತಕವನ್ನು ಬರೆಯಬೇಕು. ನಿಮಗೆ ಕೆಲವೊಂದು ವಿಷಯ ತಿಳಿದಿದೆ. ಅವುಗಳನ್ನೆಲ್ಲ ಒಂದು ಪುಸ್ತಕದಲ್ಲಿ ಬರೆದು ಆಡಳಿತದ ವಶಕ್ಕೆ ಒಪ್ಪಿಸಿದರೆ ಮಾತ್ರ ನಿಮ್ಮನ್ನು ಹೋಗಲು ಬಿಡಲಾಗುವುದು ಎಂದು.
ಈ ರೀತಿಯಾಗಿ ಗಡಿ ಪ್ರದೇಶದಲ್ಲಿ ಆತನನ್ನು ಬಲವಂತಪಡಿಸಲಾಯಿತು. 3 ದಿನಗಳಲ್ಲಿ ಬಹಳ ಬೇಗ ಅವರು ತಾವೋ ತೇಹ್ ಚಿಂಗ್ ಬರೆದು ಮುಗಿಸಿದರು. ಆದರೆ ಅದರಲ್ಲಿನ ಮೊದಲ ವಾಕ್ಯದಲ್ಲಿಯೇ ಅವರು ತಾವೋ ಅನ್ನು ಹೇಳಲಾಗುವುದಿಲ್ಲ ಮತ್ತು ಹೀಗೆ ಹೇಳಲಾಗುವ ತಾವೋ ತಾವೋ ಆಗಿರುವುದಿಲ್ಲ ಎಂದು. ಆದ್ದರಿಂದಲೇ ಸ್ವತಃ ತಾವೋಯಿಸಂ ಕೂಡ ಶುದ್ಧ ತಾವೋ ಅಲ್ಲ. ಅದರಲ್ಲಿನ ಇಸಂ ಅದನ್ನು ಕಲಬೆರಕೆ ಮಾಡಿಬಿಟ್ಟಿದೆ. ಆದ್ದರಿಂದ ಮ್ಯಾಕ್ರೋಬಯೋಟಿಕ್ಸ್ ಕುರಿತಾಗಿ ಮರೆತು ಬಿಡಿ. ಅದು ಶುದ್ಧ ತಾವೋಯಿಸಂ ಆಗಿರುವುದು ಸಾಧ್ಯವಿಲ್ಲ. ಅದೊಂದು ಶಾಸ್ತ್ರ, ಅದೊಂದು ಸಿದ್ಧಾಂತ ಅಷ್ಟೇ. ಯಾವುದೇ ನಿಯಮ ನಿಷೇಧಗಳು ಇಲ್ಲ. ಹಾಗಿಲ್ಲದಿರುವಾಗ ಅನವಶ್ಯಕವಾಗಿ ಮ್ಯಾಕ್ರೋಬಯೋಟಿಕ್ಸ್ನ ಬಗ್ಗೆ ತಲೆಕೆಡಿಸಿಕೊಳ್ಳುವುದೇಕೆ? ನಿಯಮ ನಿಷೇಧಗಳೇ ಅದರಲ್ಲಿ ಇಲ್ಲ ಅಂದ ಮೇಲೆ ನಿಮ್ಮನ್ನು ನೀವೇ ಮ್ಯಾಕ್ರೋಬಯೋಟಿಕ್ಸ್ನ ಅನುಯಾಯಿ ಎಂದು ಹೇಳಿಕೊಳ್ಳುವುದರಲ್ಲಿ ಯಾವ ಅರ್ಥವೂ ಇಲ್ಲ. ಅದರ ಅವಶ್ಯಕತೆ ಇದೆಯೇ? ಮ್ಯಾಕ್ರೋಬಯೋಟಿಕ್ಸ್ಗೂ ಕಂದು ಬಣ್ಣದ ಅಕ್ಕಿಗೂ ಸಂಬಂಧವಿಲ್ಲ ಎಂದಿರಿ. ಕೆಲವರು ಈ ಕಂದು ಅಕ್ಕಿಯ ಬಗ್ಗೆ ಹುಚ್ಚರಾಗಿ ಬಿಟ್ಟಿದ್ದಾರೆ. ಅವರ ಪಾಲಿಗೆ ಕಂದು ಅಕ್ಕಿಯೇ ದೇವರು. ಅದಿಲ್ಲವಾದರೆ ಏನನ್ನೋ ಕಳೆದುಕೊಂಡವರಂತೆ ಆಡುತ್ತಾರೆ. ಆದರೆ ನೀವು ಹೇಳಿದಿರಿ, ಕಂದು ಅಕ್ಕಿಯನ್ನು ತಪ್ಪು ತಿಳುವಳಿಕೆಯಿಂದ ಮ್ಯಾಕ್ರೋಬಯೋಟಿಕ್ಸ್ನ ತಳಹದಿ ಎಂದು ತಿಳಿದಿದ್ದಾರೆ. ಆದರೆ ಅದು ಸಹ ಒಂದು ವಸ್ತು. ಅದನ್ನು ಬೇಕಾದರೆ ಬಳಸಬಹುದು, ಬಿಡಬಹುದು, ಪರಿಗಣಿಸಬಹುದು, ಇಲ್ಲವೇ ನಿರ್ಲಕ್ಷಿಸಬಹುದು ಎಂದು ಹೇಳಲಾಗಿದೆ. ಹಾಗೆ ಮಾಡಿದರೆ ಏನು ಉಳಿದಂತಾಯಿತು? ನೀವು ಕಂದು ಅಕ್ಕಿಯನ್ನು ಬಿಡಬಹುದಾದರೆ, ನಿರ್ಲಕ್ಷಿಸಬಹುದಾದರೆ ಆಗ ಯಾವುದೇ ತತ್ವ ನಿಯಮಗಳು ಇಲ್ಲವೆಂದಾಯಿತು. ಆಗ ಅದು ಶುದ್ಧ ತಾವೋಯಿಸಂ ಆಗುತ್ತದೆ. ಆಗ ಏನೂ ಉಳಿದಿರುವುದಿಲ್ಲ. ಈಗ ಬೇಕಾದರೆ ಸಂತೋಷವಾಗಿ ಹೇಳುತ್ತೇನೆ, ಹೌದು, ಹೀಗೆ ಬೇಕಾದರೆ ಮ್ಯಾಕ್ರೋಬಯೋಟಿಕ್ಸ್ ಅನುಸರಿಸಿರಿ, ಯಾವ ಸಮಸ್ಯೆಯೂ ಇಲ್ಲ. ನಾನು ಎಲ್ಲ ಬಗೆಯ ಖಯಾಲಿಗಳನ್ನು ವಿರೋಧಿಸುತ್ತೇನೆ. ಶಿಸ್ತುಬದ್ಧ ಬದುಕನ್ನು ನಾನು ವಿರೋಧಿಸುತ್ತೇನೆ. ಹಾಗೆಂದು ನಾನು ಶಿಸ್ತಿಗೆ ವಿರೋಧಿಯಲ್ಲ. ಶಿಸ್ತುಬದ್ಧವಾಗಿ ಬದುಕಬೇಕೆಂಬುದನ್ನು ವಿರೋಧಿಸುತ್ತೇನೆ. ಶಿಸ್ತು ಎನ್ನುವುದು ಆಗಿಂದಾಗ ನಿಮ್ಮೊಳಗಿಂದ ಬರಬೇಕು. ಅದು ನಿಮ್ಮೊಳಗಿನ ಬೆಳಕಾಗಿರಬೇಕೇ ಹೊರತು ಹೊರಗಿನಿಂದ ಹೇರಿರುವುದಾಗಬಾರದು. ಪ್ರತಿಯೊಬ್ಬರೂ ಬದುಕಿನ ಕುರಿತು ಆಳವಾದ ಸ್ಪಂದನವನ್ನು ಹೊಂದಿರಬೇಕು. ಯಾವುದೇ ತತ್ವ ಸಿದ್ಧಾಂತಗಳನ್ನು ಅನುಸರಿಸಬೇಕಾದ ಅಗತ್ಯ ಇಲ್ಲ. ಏಕೆಂದರೆ ನೀವೊಂದು ತತ್ವ ಸಿದ್ಧಾಂತವನ್ನು ಅನುಸರಿಸುವಾಗ ನಿಮ್ಮಲ್ಲಿ ಆಗಲೇ ಒಂದು ಅಂತಿಮ ತೀರ್ಮಾನ ಸಿದ್ಧವಾಗಿರುತ್ತದೆ.
ಆ ಅಂತಿಮ ತೀರ್ಮಾನಕ್ಕೆ ಬದ್ಧರಾಗಿ ಬದುಕುತ್ತೀರ. ಆಗ ನಿಮ್ಮ ಬದುಕು ಗೂಟಕ್ಕೆ ಕಟ್ಟಿದ ಹಸುವಿನಂತೆ ಹಗ್ಗದ ಉದ್ದ ನಿಮ್ಮ ಸ್ವಾತಂತ್ರ್ಯವನ್ನು ನಿರ್ಣಯಿಸುತ್ತದೆ. ನೀವು ಪರಿಪೂರ್ಣವಾಗಿ ಸ್ವತಂತ್ರರಾಗಿರುವುದಿಲ್ಲ. ನಿಮಗೊಂದು ಪೂರ್ವ ನಿರ್ಧಾರಿತ ಕೇಂದ್ರದ ನಿಯಂತ್ರಣ ಇರುತ್ತದೆ. ಆಗ ನೀವು ಬದಲಾಗಲು ಸಾಧ್ಯವಿಲ್ಲ. ನಿಮ್ಮ ತತ್ವ, ಆದರ್ಶ, ಕೇಂದ್ರ ತೀರ್ಮಾನಗಳು ನಿಮ್ಮನ್ನು ಕಟ್ಟಿಹಾಕಿಬಿಡುತ್ತವೆ. ಅವುಗಳಿಗೆ ಬದ್ಧವಾಗಿ ನೀವು ಪ್ರತಿಕ್ರಿಯಿಸಬೇಕಾಗುತ್ತದೆ. ನೀವು ಸ್ವತಂತ್ರವಾಗಿದ್ದರೆ ಆಗ ನಿಮ್ಮ ಬದುಕಿನ ಪ್ರತಿಯೊಂದು ಕ್ಷಣವೂ ಮುಂದಿನ ಹಾದಿಯನ್ನು ನಿರ್ಧರಿಸುತ್ತದೆ. ಹಿಂದಿನದೆಲ್ಲವನ್ನು ಕಟ್ಟಿಕೊಂಡು ಸಾಗಬೇಕಾದ ಅವಶ್ಯಕತೆ ಇಲ್ಲ. ಆಗ ಎಲ್ಲವೂ ಸರಿಯಾಗಿರುತ್ತದೆ. ಆಗ ನಿಮ್ಮಲ್ಲಿ ಒಂದು ಶಿಸ್ತಿದೆ, ಅದು ನಿಜವಾದ ಶಿಸ್ತು. ಆದರೆ ನಿಮ್ಮ ಬದುಕಿಗೆ ಆ ಶಿಸ್ತು ಹೊರೆಯಾಗಿಲ್ಲ. ಶಿಸ್ತು ಬದುಕನ್ನು ನಿಯಂತ್ರಿಸುತ್ತಿಲ್ಲ. ನಿಜವಾಗಿ ಜೀವಂತಿಕೆಯಿಂದ ಕೂಡಿರುವ ಮನುಷ್ಯ ಹೀಗೆ ಎನ್ನುವಂತಹ ಯಾವುದೇ ಗುಣ ನಡತೆ ಹೊಂದಿರುವುದಿಲ್ಲ. ಹಾಗೆ ನಿಶ್ಚಿತವಾದ ಗುಣ ನಡತೆಯನ್ನು ಹೊಂದಿರುವುದು ಸಾಧ್ಯವಿಲ್ಲ. ಇಂತಹ ನಡವಳಿಕೆ ಎನ್ನುವುದೇ ಯಾವಾಗಲೂ ಮೃತವಾಗಿರುವ ವಿಷಯ. ಅದೊಂದು ರೀತಿ ನಿಮ್ಮನ್ನು ಸುತ್ತುವರಿದಿರುವ ಮೃತ ಸಂಗತಿ. ಸತ್ತು ಹೋಗಿರುವ ನಿಮ್ಮ ಭೂತಕಾಲದ ಅನುಭವಗಳನ್ನೆಲ್ಲ ನೀವು ಹೊತ್ತು ಸಾಗುತ್ತಿರುವುದೇ ನಿಮ್ಮ ನಡವಳಿಕೆ. ಈ ರೀತಿ ಕೆಲಸ ಮಾಡಿದರೆ ಆಗ ನಿಮ್ಮ ಕ್ರಿಯೆ ಕೇವಲ ಪ್ರತಿಕ್ರಿಯೆಯಾಗಿರುವುದೇ ಹೊರತು ಸ್ಪಂದನವಾಗಿರುವುದಿಲ್ಲ. ಸ್ಪಂದನ ಯಾವತ್ತೂ ನಿಮ್ಮ ಹಿಂದಿನ ಅನುಭವ ನೆನಪುಗಳನ್ನು ಆಧರಿಸಿರುವುದಿಲ್ಲ. ಸ್ಪಂದನ ಯಾವತ್ತೂ ಕ್ಷಣದ್ದಾಗಿರುತ್ತದೆ. ಬದುಕು ಒಂದು ಸನ್ನಿವೇಶ, ಸವಾಲನ್ನು ನಿಮ್ಮೆದುರು ಇಡುತ್ತದೆ. ಅದಕ್ಕೆ ನೀವು ಆ ಕ್ಷಣದಲ್ಲಿ ಸ್ಪಂದಿಸುತ್ತೀರಿ. ನಿಮ್ಮ ಇರುವಿಕೆಯಲ್ಲಿ ಯಾವುದೇ ಪೂರ್ವಾಗ್ರಹವಿಲ್ಲದೆ, ಪೂರ್ವ ತೀರ್ಮಾನಗಳಿಲ್ಲದೆ, ಭೂತಕಾಲದ ಪ್ರಭಾವವಿಲ್ಲದೆ ಆ ಕ್ಷಣದ ಸ್ಪಂದನ ಪರಿಶುದ್ಧವಾಗಿದ್ದು ತಾಜಾ ಆಗಿರುತ್ತದೆ. ಅಂತಹ ಶಿಸ್ತನ್ನು ನಾನು ಮೆಚ್ಚುತ್ತೇನೆ. ಅಂತಹ ಶಿಸ್ತನ್ನು ನಾನು ಪ್ರೀತಿಸುತ್ತೇನೆ. ಅದಿಲ್ಲದೆ ನಿಮಗೆ ನೀವೇ ಬಲವಂತದಿಂದ ವಿಧಿಸಿಕೊಳ್ಳುವ ಎಲ್ಲ ರೀತಿಯ ಶಿಸ್ತುಗಳು ಅಪಾಯಕಾರಿಯಾದುದೇ. ಅದು ನಿಮ್ಮನ್ನೇ ಬಲಿ ತೆಗೆದುಕೊಳ್ಳುತ್ತದೆ. ಈ ಕಾರಣದಿಂದಾಗಿಯೇ ಹಲವರು ಜೀವಂತ ಶವವಾಗಿ ಬಿಡುತ್ತಾರೆ. ಅವರ ಶಿಸ್ತೇ ಅವರನ್ನು ಕೊಂದು ಹಾಕುತ್ತದೆ. ಇಲ್ಲಿಗೆ ನಾವು ಓಶೋರವರ ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ಪ್ರಶ್ನೆಯೊಂದಿಗೆ ಈ ಉಪನ್ಯಾಸವನ್ನು ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.